ಅನುದಿನದ ಪರಲೋಕ ಮನ್ನಾ, ಅಕ್ಟೋಬರ್ ಇಪ್ಪತ್ತೊಂದು. ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿನ್ನ ನಾಮವು ಪರಿಶುದ್ಧವೆಂದು ಎಣಿಸಲ್ಪಡಲಿ. ಲೂಕ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಎರಡನೇ ವಚನ. ಈ ಶಬ್ದ ಸಮೂಹದ ಪೂಜ್ಯ ಭಾವನೆ, ಸ್ತುತಿಗೆ ಅರ್ಹವಾದ ದೈವತ್ವ ಮತ್ತು ಅದರ ವಿಶಾಲ ಭಾವನೆಯು ಆತನನ್ನು ಆರಾಧಿಸಿ ಘನವನ್ನು ಸಲ್ಲಿಸಿದಂತೆ ನಮ್ಮ ಮನವಿ ದೇವರಿಗೆ ಸಲ್ಲಿಸಿದಾಗ ನಮ್ಮ ಆಲೋಚನೆಗಳು ಸ್ವಾರ್ಥತೆ ರಹಿತವಾಗಿದ್ದು ನಮಗೆ ಅಮೂಲ್ಯವಾದ ಇತರರ ಪರವಾಗಿಯೂ ಅಲ್ಲದೆ ಕೇವಲ ದೇವರಿಗಾಗಿಯೇ ಘನಪಡಿಸುವುದಾಗಿರಬೇಕು. ದೇವರ ನಾಮವು ಪರಿಶುದ್ಧವೆಂದು ಎಣಿಸಲ್ಪಡಬೇಕು. ನಮಗೋಸ್ಕರ ಪ್ರಥಮವಾಗಿ ಯಾವುದನ್ನು ಬೇಡಬಾರದು ಅಥವಾ ನಮ್ಮ ಪ್ರಿಯರ ಪರವಾಗಿ ಬೇಡಬಾರದು. ದೇವರು ಇವು ಯಾವುದನ್ನು ಅನುಮೋದಿಸುವುದಿಲ್ಲ ಅಥವಾ ಆಜ್ಞಾಪಿಸುವುದಿಲ್ಲ. ಆದದರಿಂದ ನಾವು ಮೊದಲು ದೇವರನ್ನು ಕೊಂಡಾಡುವುದಲ್ಲದೆ ಆತನ ನಾಮದ ಮಹಿಮೆ ಮತ್ತು ಪರಿಶುದ್ಧತೆಯನ್ನು ಹೃದಯಪೂರ್ವಕವಾಗಿ ಆರಾಧಿಸಬೇಕು. ಇದನ್ನು ಬಿಟ್ಟು ಬೇರೆ ಏನನ್ನಾದರೂ ಮಾಡುವ ಕ್ರೈಸ್ತರು ಕಳಂಕಿತವಾದ ಪರೀಕ್ಷೆಯಲ್ಲಿ ಸಿಕ್ಕಿಕೊಳ್ಳುವರು. ರೀಪ್ರಿಂಟ್ ಮೂರು ಸಾವಿರದ ಮುನ್ನೂರ ಐವತ್ತೆರಡು.
ನಮಸ್ಕಾರ ಎಲ್ಲರಿಗೂ. ಇಂದಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ನಾವಿವತ್ತು ಲೂಕ ಹನ್ನೊಂದನೇ ಅಧ್ಯಾಯ ಎರಡನೇ ವಚನದಲ್ಲಿ ಬರುವ ಕರ್ತನ ಪ್ರಾರ್ಥನೆಯ ಒಂದು ಭಾಗವನ್ನು ನೋಡ್ತಾ ಇದ್ದೀವಿ. ನಿನ್ನ ನಾಮವು ಪರಿಶುದ್ಧವೆಂದು ಎಣಿಸಲ್ಪಡಲಿ ಅಂತಿದೆಯಲ್ಲ, ಅದರ ಬಗ್ಗೆ. ಇದಕ್ಕೆ ನಾವು ಅಕ್ಟೋಬರ್ ಇಪ್ಪತ್ತೊಂದರ ಡೇಲಿ ಹೆವೆನ್ಲಿ ಮನ್ನಾ ಇದೆಯಲ್ಲ, ಆ ಗ್ರಂಥವನ್ನ ಆಧಾರವಾಗಿ ಇಟ್ಕೊಂಡಿದ್ದೀವಿ.
ಹೌದು, ಇದು ನಾವು ಪ್ರಾರ್ಥನೆ ಶುರು ಮಾಡ್ಬೇಕಾದ್ರೆ ಹೇಳೋ ಮೊದಲನೇ ವಾಕ್ಯ ಅಲ್ವಾ? ನಮ್ಮ ಇವತ್ತಿನ ಉದ್ದೇಶ ಏನಂದ್ರೆ, ಈ ಗ್ರಂಥದ ಪ್ರಕಾರ ಈ ವಾಕ್ಯದ ಆಳವಾದ ಅರ್ಥ ಏನು, ಆ ಅದರ ಪ್ರಾಮುಖ್ಯತೆ ಏನು ಅಂತ ತಿಳ್ಕೊಳ್ಳೋದು. ಇದು ಸುಮ್ನೆ ನಾವ್ ಹೇಳೋ ಮಾತಾ ಅಥವಾ ಇದರಲ್ಲಿ ಏನಾದ್ರೂ ಗಂಭೀರವಾದ ವಿಷಯ ಇದೆಯಾ?
ಸರಿ, ಈಗ ಸಾಮಾನ್ಯವಾಗಿ ಪರಿಶುದ್ಧ ಅಂದ್ರೆ ಪವಿತ್ರ, ದೈವಿಕ ಅಂತ ಅನ್ಕೋತೀವಿ. ಆದರೆ ಈ ಮೂಲ ಗ್ರಂಥ ಏನು ಅನ್ನುತ್ತಿದ್ರ ಬಗ್ಗೆ? ಇದು ಬರೀ ಒಂದು ಗೌರವ ಸೂಚಕ ಪದನ, ಅದಕ್ಕಿಂತ ಹೆಚ್ಚೇನಾದರೂ ಇದೆಯಾ?
ಹ್ಮ್ ಒಳ್ಳೆ ಪ್ರಶ್ನೆ. ಈ ಮೂಲ ಗ್ರಂಥ ಹೇಳೋ ಪ್ರಕಾರ ಪರಿಶುದ್ಧವೆಂದು ಎಣಿಸುವುದು ಅಂದ್ರೆ ಕೇವಲ ಗೌರವದಿಂದ ಕಾಣುವುದು ಅಷ್ಟೇ ಅಲ್ಲ, ಅದಕ್ಕಿಂತ ಸ್ವಲ್ಪ ಹೆಚ್ಚು. ಅಂದ್ರೆ ದೇವರ ಒಳ್ಳೆತನ, ಆತನ ಶ್ರೇಷ್ಠತೆ, ಆತನ ನ್ಯಾಯ, ಪ್ರೀತಿ ಇದೆಯಲ್ಲ, ಅದನ್ನೆಲ್ಲ ಆಳವಾಗಿ ಆರಾಧಿಸುವುದು, ಆ ಮನಸ್ಸಿಂದ ಮೆಚ್ಚಿಕೊಳ್ಳೋದು, ಮತ್ತೆ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಆತನಿಗೆ ಒಂದು ಅತ್ಯುನ್ನತ ಗೌರವ ಕೊಡೋದು ಅಂತ ಅರ್ಥ.
ಓ, ಹಾಗಾದ್ರೆ ಇದು ಬರೀ ಬಾಯಿ ಮಾತಲ್ಲ, ಬದಲಿಗೆ ನಮ್ಮ ಒಳಗಿನ ಒಂದು ಭಾವನೆ ಮತ್ತೆ ಅದನ್ನ ತೋರಿಸೋ ಒಂದು ಕ್ರಿಯೆ ಕೂಡ ಹೌದು. ಈ ಮೂಲ ಗ್ರಂಥದಲ್ಲಿ ಇನ್ನೊಂದು ಮುಖ್ಯವಾದ ವಿಷಯವನ್ನ ಹೇಳ್ತಾರಲ್ವ, ನಮ್ಮ ಪ್ರಾರ್ಥನೆಗಳ ಒಂದು ಪ್ರಿಯಾರಿಟಿ ಬಗ್ಗೆ.
ಹೌದು, ನಿಖರವಾಗಿ. ಮೂಲ ಗ್ರಂಥ ಏನ್ ಹೇಳುತ್ತೆ ಅಂದ್ರೆ, ನಾವು ಪ್ರಾರ್ಥನೆಗೆ ಕೂತಾಗ ನಮ್ಮ ಮೊದಲನೇ ಯೋಚನೆ ನಮ್ಮ ಸ್ವಂತ ವಿಷಯಗಳ ಬಗ್ಗೆ ಆಗ್ಬಾರ್ದು. ಅಂದ್ರೆ ನಮ್ಮ ಆಸೆಗಳು, ನಮ್ಮ ಕಷ್ಟಗಳು ಅಥವಾ ನಮ್ಗೆ ತುಂಬಾ ಹತ್ತಿರವಾದವರ ಹಿತಾಸಕ್ತಿಗಳು, ಇವು ಮೊದಲು ಬರಬಾರ್ದು. ಬದಲಿಗೆ ನಮ್ಮ ಎಲ್ಲಾ ಯೋಚನೆಗಳಲ್ಲಿ, ನಮ್ಮ ಗುರಿಗಳಲ್ಲಿ, ನಮ್ಮ ಪ್ಲಾನ್ಗಳಲ್ಲಿ ದೇವರು ಮೊದಲಿಗನಾಗಿರ್ಬೇಕು. ಆತನ ಗೌರವಕ್ಕೆ ಮೊದಲ ಸ್ಥಾನ.
ಹ್ಮ್ ಇದು ಕೇಳೋಕೆ ಸ್ವಲ್ಪ ಚಾಲೆಂಜಿಂಗ್ ಅನ್ಸ್ಬೋದು. ಹಾಗಾದ್ರೆ ನಮ್ಮ ಕಷ್ಟಗಳಿಗಾಗಿ, ಅಗತ್ಯಗಳಿಗಾಗಿ ಪ್ರಾರ್ಥಿಸಬಾರ್ದು ಅಂತನಾ? ಅಥವಾ ನಮ್ಮ ಪ್ರೀತಿ ಪಾತ್ರರ ಒಳ್ಳೇದ್ಗಾಗಿ ಬೇಡ್ಕೊಳ್ಳೋದು ತಪ್ಪಾ?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಮೂಲ ಗ್ರಂಥ ಹಾಗೆ ಹೇಳಲ್ಲ. ಇಲ್ಲಿ ಒತ್ತು ಇರೋದು ಆದ್ಯತೆ ಮೇಲೆ, ಅಂದ್ರೆ ಪ್ರಿಯಾರಿಟಿ ಮೇಲೆ. ನಾವು ನಮ್ಮ ಅಗತ್ಯಗಳಿಗಾಗಿ ಪ್ರಾರ್ಥಿಸಬಹುದು, ಆದ್ರೆ ಆ ಪ್ರಾರ್ಥನೆಗಳು ದೇವರ ಹೆಸರಿಗೆ ಗೌರವ ತರುವಂತಿರ್ಬೇಕು, ಆತನ ಚಿತ್ತಕ್ಕೆ ಸಲಿಹೊಂದಬೇಕು. ನಮ್ಮ ಸ್ವಂತ ಆಸೆಗಳಿದೆಯಲ್ಲ, ಅವು ದೇವರ ಪವಿತ್ರತೆಗೆ, ಆತನ ಘನತೆಗೆ, ಅದಕ್ಕೆ ಎಲ್ಲೂ ಕುಂದು ತರಬಾರ್ದು.
ಅರ್ಥವಾಯಿತು. ಅಂದ್ರೆ ನಾವು ನಮಗಾಗಿ ಅಥವಾ ಬೇರೆಯವರಿಗಾಗಿ ಏನಾದರೂ ಕೇಳಿದ್ರೆ ಅದು ದೇವರು ಒಪ್ಪುವಂಥ ವಿಷಯ ಆಗಿರಬೇಕು. ಆತನ ವಾಕ್ಯದಲ್ಲಿ ಪ್ರಾರ್ಥನೆ ಮಾಡಿ ಅಂತ ಪ್ರೋತ್ಸಾಹಿಸುವ ಅಥವಾ ಆಜ್ಞಾಪಿಸುವ ವಿಷಯಗಳಾಗಿರಬೇಕು ಅಲ್ವಾ? ನಮ್ಮ ಕೋರಿಕೆಗಳು ಆತನ ಗುಣಗಳಿಗೆ ಮ್ಯಾಚ್ ಆಗಬೇಕು.
ಹೌದು, ಅತ್ಯುತ್ತಮವಾಗಿ ಹೇಳಿದ್ರಿ. ಇದು ನಮ್ಮ ಪ್ರಾರ್ಥನೆಗೆ ಒಂದು ರೀತಿ ಫಿಲ್ಟರ್ ಇದ್ದ ಹಾಗೆ. ನಮ್ಮ ಬಯಕೆ ಎಷ್ಟೇ ಸ್ಟ್ರಾಂಗ್ ಆಗಿದ್ರೂ ಅದು ದೇವರ ಹೆಸರಿನ ಪಾವಿತ್ರ್ಯತೆಗೆ ಸರಿ ಹೋಗ್ತಿಲ್ಲ ಅಂದ್ರೆ ಅದನ್ನ ಪಕ್ಕಕ್ಕೆ ಇಡೋಕೆ ರೆಡಿ ಇರ್ಬೇಕು. ಇದು ನಮ್ಮನ್ನ ನಾವು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಿಂತ ದೇವರಿಗೆ ಕೊಡಬೇಕಾದ ಮೊದಲ ಸ್ಥಾನವನ್ನ ಕೊಡೋದು.
ಮುಂದೆ ಹೋಗೋದಾದ್ರೆ ಈ ಮೂಲ ಗ್ರಂಥದಲ್ಲಿ ಒಂದು ಆ, ಸ್ವಲ್ಪ ಕುತೂಹಲಕಾರಿ ಮತ್ತೆ ಸ್ವಲ್ಪ ಚಿಂತೆನೂ ಹುಟ್ಟಿಸೋ ಒಂದು ಅವಲೋಕನ ಇದೆ. ಅದು ರಿಪ್ರಿಂಟ್ ಮೂರು ಮೂರು ಐದು ಎರಡು ಅಂತ ಉಲ್ಲೇಖ ಮಾಡುತ್ತೆ. ಇದು ಬಹುಶಃ ಆ ಡೇಲಿ ಹೆವೆನ್ಲಿ ಮನ್ನಾದ ಹಳೆಯ ಲೇಖನ ಇರ್ಬೋದು. ಆ ರಿಪ್ರಿಂಟ್ ಪ್ರಕಾರ ದೇವರಿಗೆ ಕೊಡಬೇಕಾದ ಈ ಆಳವಾದ ಗೌರವ, ಅಂದ್ರೆ ಆತನ ಹೆಸರನ್ನ ಪರಿಶುದ್ಧ ಅಂತ ಎಣಿಸೋ ಮನೋಭಾವ ಇದೆಯಲ್ಲ, ಅದು ಕ್ರೈಸ್ತರು ಅಂತ ಹೇಳಿಕೊಳ್ಳೋರ್ ಮಧ್ಯದಲ್ಲೇ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಅಥವಾ ಮರೆತೋಗೋ ಅಪಾಯದಲ್ಲಿದೆ ಅಂತ ಸೂಚನೆ ಇದೆ ಅಂತರ.
ಹೌದು, ಅದು ಗಮನಿಸಬೇಕಾದ ವಿಷಯನೇ. ಆವಾಗ್ಲೇ ಬರ್ದಿದ್ದು ಗೊತ್ತಾ, ಆದ್ರೂ ಇವತ್ತಿಗೂ ಅದೇನೋ ಸರಿ ಅನ್ಸುತ್ತೆ. ಆತಂಕ ನಿಜ ಅನ್ಸುತ್ತೆ. ಬಹುಶಃ ಇವಾಗಿನ ಲೈಫ್ನ ಪ್ರೆಷರ್ ಇರಬಹುದು, ಅಥವಾ ಲೋಕದ ವಿಷಯಗಳ ಮೇಲೆ ಜಾಸ್ತಿ ಗಮನ ಇರಬಹುದು, ಅಥವಾ ಆಧ್ಯಾತ್ಮಿಕ ವಿಷಯಗಳಲ್ಲಿ ಆಸಕ್ತಿ ಕಡಿಮೆ ಆಗಿರೋದು. ಇವೆಲ್ಲ ಈ ಗೌರವ ಕಡಿಮೆ ಆಗೋಕೆ ಕಾರಣ ಇರಬಹುದು. ಸುಮ್ನೆ ಔಪಚಾರಿಕವಾಗಿ ಪ್ರಾರ್ಥನೆ ಹೇಳೋದಕ್ಕೂ ನಿಜ್ವಾಗ್ಲೂ ದೇವ್ರ ಹೆಸರನ್ನ ನಮ್ಮ ಮನಸ್ಸಲ್ಲಿ, ನಮ್ಮ ಕೆಲ್ಸಗಳಲ್ಲಿ ಪವಿತ್ರ ಅಂತ ಎಣಿಸೋದಕ್ಕೂ ವ್ಯತ್ಯಾಸ ಇದೆ.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಈ ನಿನ್ನ ನಾಮವು ಪರಿಶುದ್ಧವೆಂದು ಎಣಿಸಲ್ಪಡಲಿ ಅನ್ನೋದು ಬರೀ ಪ್ರಾರ್ಥನೆಯ ಒಂದು ಸ್ಟಾರ್ಟಿಂಗ್ ಲೈನ್ ಅಲ್ಲ. ಈ ಮೂಲ ಗ್ರಂಥದ ಪ್ರಕಾರ ಇದು ನಮ್ಮ ಇಡೀ ಪ್ರಾರ್ಥನಾ ಮನೋಭಾವಕ್ಕೆ ಒಂದು ಅಡಿಪಾಯ ಇದ್ದಾಗೆ. ನಮ್ಮ ಸ್ವಂತ ಚಿಂತೆಗಳು ನಮ್ಮವರ ಚಿಂತೆಗಳಿಗಿಂತ ದೇವರ ಗೌರವಕ್ಕೆ, ಆತನ ಹೆಸರಿನ ಪವಿತ್ರತೆಗೆ ಮೊದಲ ಸ್ಥಾನ ಕೊಡಬೇಕು ಅನ್ನೋ ಒಂದು ನಿರ್ಧಾರ ಇದು.
ಖಚಿತವಾಗಿ ಇದು ನಮ್ಮ ಪ್ರಾರ್ಥನೆಯ ದಿಕ್ಕನ್ನೇ ಬದಲಾಯಿಸುತ್ತೆ, ದೇವರನ್ನ ಸೆಂಟರ್ನಲ್ಲಿ ಇಡುತ್ತೆ. ಈಗ ನಾವು ಮುಗ್ಸೋ ಮೊದ್ಲು ಕೇಳುಗರಿಗೆ ಒಂದು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಇದೆ. ಆ ಮೂಲ ಗ್ರಂಥದಲ್ಲಿ ಹೇಳಿದ ಹಾಗೆ ರೆಪ್ರಿಂಟ್ ಮೂರು ಮೂರು ಐದು ಎರಡರಲ್ಲಿ ದೇವರಿಗೆ ಕೊಡಬೇಕಾದ ಗೌರವ ಕಡಿಮೆ ಆಗ್ತಿದೆ ಅನ್ನೋ ಭಾವನೆ ನಿಜ ಆಗಿದ್ರೆ, ಇವತ್ತಿನ ಸಮಾಜದಲ್ಲಿ ಅಥವಾ ನಮ್ಮ ವೈಯಕ್ತಿಕ ಜೀವನದಲ್ಲಿ ಯಾಕೆ ಈ ರೀತಿ ಆಗ್ತಿರ್ಬೋದು? ಯಾವ ಅಂಶಗಳು ಕಾರಣ ಇರ್ಬೋದು? ಮತ್ತೆ ಅತಿ ಮುಖ್ಯವಾಗಿ ನಮ್ಮ ದಿನನಿತ್ಯದ ಜೀವನದಲ್ಲಿ, ನಮ್ಮ ಮಾತುಗಳಲ್ಲಿ, ನಮ್ಮ ನಡವಳಿಕೆಯಲ್ಲಿ ಪ್ರಜ್ಞಾಪೂರ್ವಕವಾಗಿ ದೇವರ ನಾಮವನ್ನು ಪರಿಶುದ್ಧಗೊಳಿಸುವುದರ ಮೇಲೆ ಗಮನ ಇಡೋದು ಈ ಟ್ರೆಂಡನ್ನ ಹೇಗೆ ಎದುರಿಸ್ಬೋದು ಅಥವಾ ಬದಲಾಯಿಸಬಹುದು? ಇದು ಮೂಲಗ್ರಂಥವನ್ನ ಆಧರಿಸಿದ್ರೂ ನಮ್ಮ ಸ್ವಂತ ನಂಬಿಕೆ, ನಮ್ಮ ಆಚರಣೆ ಬಗ್ಗೆ ಆಳವಾಗಿ ಯೋಚನೆ ಮಾಡೋಕೆ ಸಹಾಯ ಮಾಡುತ್ತೆ.